ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕ ಸವಿತಾ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಏನೋ ಒಂದು ಸಣ್ಣ ಪ್ರಯತ್ನ ಮಾಡೀನಿ ಈ ವಿಡಿಯೋದೊಳಗೆ, ನೋಡ್ರಿ, ಸಪೋರ್ಟ್ ಮಾಡಿರಿ.
ಹೆಂಗ್ರಿ ತೊಟ್ಲ? ಸೀತಾ, तुम्हाला माहित नाही आहे? तुम्हाला माहित नाही आहे? कन्नड येत नाही? कन्नड येत नाही तुम्हाला? कन्नड कन्नड येत नाही. काय ना बाई, आमच्या एक यूट्यूब चॅनल आहे, हे तुमचं बघितलं ना, हे कसं तयार करतो काय म्हणून.
ऐकायला कमी येतं म्हणून बोलवलं मी.
तुम्हाला कन्नड येते का?
कन्नड तुटं.
हां, नाही नाही, आमचे एक यूट्यूब चॅनल आहे, हे तुमचं हे कसं तयार करतो हे म्हणून थोडं दाखवायला आलो. चालतंय ना भैया घातल्यावर? हा? ए हे तुमच्या कलाकृती कसं तयार होते हे म्हणून आमची व्हिडिओ घ्यायला लागलो. चालतंय ना? कन्नड येतं का तुम्हाला?
कळतंय, बोलता येत नाही हो.
बोलता येत नाही. हे सगळं तुम्ही इथं ते दगड वगैरे सगळं इथंच आणून अं, तयार करतो का?
लाकूड आहे सगळं.
लाकूड लाकूड, सॉरी, मला पण नीट येत नाही मराठी बोलायला.
हो ताई.
तुमच्याच आहे ते दुकान?
हो ताई.
हो हो हो. किती वर्षापर्यंत हे दुकान चालू करता तुम्ही केलं?
तर तिसरी पिढी आहे.
तिसरा पिढी आहे. ಮೂರನೇ ಜನ್ರೇಷನ್ ಅಂತ ನೋಡ್ರಿ ಇವರು ಈ ಕೆ- ಒಂದ್ ಕೆಲಸ ಮಾಡಾಕತ್ತಿದ್ದು. ತೊಟ್ಲಗಳು ನೋಡ್ರಿ ಇಲ್ಲೆಲ್ಲ, ತೊಟ್ಲ ಬಟ್ಲ ಅಂತೇಳಿ ಹಾಡ್ದೋಗತ್ನ್ಯಾಗ ಹಳ್ಳಿ ಕಡೆ ಆಗ್ಲಿ ಸಿಟಿ ಕಡೆ ಆಗ್ಲಿ ಅದೊಂದು ಪದ್ಧತಿ ಐತ್ರಿ. ಇವ್ರದ್ದು ನಳೆ ಟ್ರೇಡರ್ಸ್ ಅಂತೇಳಿ ಅಂಗಡಿ ಐತಿ ನೋಡ್ರಿ. ದಕ್ಷಿಣ್ ಕಸ್ಬಾ ಲಕ್ಷ್ಮಿ ಮಾರ್ಕೆಟ್ ರೋಡ್ ಸೊಲಾಪುರ್ ಅಂತೇಳಿ. ಇಲ್ಲೆಲ್ಲ ಈ ತರ ತೊಟ್ಲುಗಳು ಎಲ್ಲ ಕೂಡ ಸಿಗ್ತಾವ ನೋಡ್ರಿ. ಯಾರಿಗಾದ್ರೂ ಅವಶ್ಯಕತೆ ಇತ್ತಪ್ಪ ಅಂತಂದ್ರ. कुणाला पण येत नाही का भैया तिथं कन्नड?
येत नाही, बोलता येत नाही, कळतंय.
कळते का?
तुम्ही जे बोलताय ते कळतंय मला.
कळते. हा, मला पण मराठी जास्त येत नाही.
मी यांना बोलतो, मी यांना बोलतो.
<laughs> हा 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 हा.
आता आहे ते कन्नडा.
ಕನ್ನಡ ಬರ್ತದ್ರಿ ಕನ್ನಡ ನಿಮ್ಗ? ಆಯ್ ಆಯ್ತಲ್ರಿ. ಇದು ಅಂಗಡಿ ಎಷ್ಟು ವರ್ಷಲಿಂದ ಅದ್ರಿ ಇದು?
साठ साल से, साठ साल से.
ಅರವತ್ತು ವರ್ಷ.
ಅರವತ್ತು ವರ್ಷ ರೀ. ನೀವ್ ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ ಇಲ್ಲಿ?
ನಮ್ದು ನಮ್ದು ಟೈಮ್ ಟೇಬಲ್ ಇಲ್ಲ, ನಾನು ಬರ್ತಾ ಇದ್ದೀನಿ.
ಹಾ. ಎಷ್ಟು ವರ್ಷ ಐತ್ರಿ ಇಲ್ಲಿ ಕೆಲಸ ಮಾಡತ್ತಿ?
ನಮ್ದು ಬೆಂಗಳೂರು ನಮ್ದು.
ಓರಿ?
ಬೆಂಗಳೂರು, ಬೆಂಗಳೂರು.
ನಿಮ್ದು ಬೆಂಗಳೂರು. ಎಷ್ಟು ವರ್ಷ ಐತ್ರಿ ಇಲ್ಲಿ ಬಂದ?
ये दो साल साल के आते जाते आते जैसे चालू।
ಹಾಂ, ಒಂದು ಎಂಟು ವರ್ಷ ಇನ್ನೂ ಬರ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಹಾ ಹಾ ಹೋಗೋದು ಬರೋದು ಮಾಡ್ತೀರಿ. ಅಲ್ಲಿನೂ ಇದೇ ಕೆಲಸ ಮಾಡ್ತೀರಿ ಬೆಂಗಳೂರಾಗ?
ಹಾಂ, ಬೆಂಗಳೂರಿನಲ್ಲಿ ಮಾಡ್ತೀನಿ.
ಹಾ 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 ಹಾ. ಅಲ್ಲಿಂದ ಇಲ್ಲಿಗೆ ಹೆಂಗ್ರಿ ಪತ್ತೆ ಹಚ್ಚಿರಿ ಕೆಲಸ?
ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕೆ ನಮಗೆ
ಹಾ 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 ಹಾ.
ಚೇಂಜ್.
ಸ್ವಲ್ಪ. ಏನು, ಹಾಂ, ಫ್ಯಾಮ್ಲಿ ಎಲ್ಲ ಇದೆ.
ಫ್ಯಾಮಿಲಿ ರೀ ಎಲ್ಲ ನಿಮ್ದು? ಎಲ್ಲಿ?
ಬೆಂಗಳೂರು.
ಬೆಂಗಳೂರಿನಲ್ಲಿ.
ನೀವು ಒಬ್ಬರೇ ಇಲ್ಲದಿರಿ?
ಹಾಂ, ನಾನು ಇದ್ದೀನಿ.
ಹಾ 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 ಹಾ.
ನಮ್ಮ ಫ್ಯಾಮ್ಲಿ ಎಲ್ಲ ಬ್ಯಾಂಕ್.
ನೀವು ಯಾವಾಗಿಂದ ಕಲ್ತೀರಿ ಇದನ್ನ ಮಾಡೋದು?
ಯಾವುದು, ನಾವು ಎಂಟು ವರ್ಷ ಇದೆ.
ಇದನ್ನ ಮಾಡಾಕತ್ರಿ?
ನಾನು ಸ್ಕೂಲೇ ಹೋಗಿಲ್ಲ.
ಓಹೋ ಹೋ. ಹಾ ಹಾ. ಅರವತ್ತು ವರ್ಷದಿಂದ ಇದು ಅಂಗಡಿ ಐತತ್ತ ನೋಡ್ರಿ. ಇಲ್ಲೆಲ್ಲ ಏನೇನ್ ತಯಾರಾಗ್ತಾವ್ರಿ? ಏನೇನ್ ಸಿಗ್ತಾವ ಇಲ್ಲಿ?
ಪಾಟ್, ಚೌರಂಗ್, ಕೋಲ್ಪಾಟ್, ದೇವಗರ್, ಮಣಿ ಎಲ್ಲ ಬರ್ತಾವ.
ಹಾ, ಎಲ್ಲ ಸಿಗ್ತಾವ್ರಿ. ಬರ್ತಾವಲ್ರಿ ಕನ್ನಡ?
ಸ್ವಲ್ಪ ಸ್ವಲ್ಪ ಬರ್ತಾವೆ.
ಸ್ವಲ್ಪ ಸ್ವಲ್ಪ ಬರ್ತಾವ್ರಿ.
ಸ್ವಲ್ಪ ಸ್ವಲ್ಪ ಮಾಡ್ತಾರೆ.
हमारे ध- धंधे के हिसाब से आता है।
ಹಾ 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 ಹಾ. ಇಲ್ಲಿ ನೋಡ್ರಿ, ಎಲ್ಲಾ ದೇವ್ರ ಇಡಕ ಮಾಡಾಕ ಎಲ್ಲ ಈ ತರ ಸಿಗ್ತಾವ ನೋಡ್ರಿ ಇಲ್ಲೆಲ್ಲ.
हर एक शादी में, हर एक घर में लगता है।
ಹಾ ಹಾ ಹಾ.
ಎಲ್ಲ ಮ್ಯಾರೇಜ್ ಎಲ್ಲ
ಎಲ್ಲ ಪ್ರತಿಯೊಂದು ಮನೆಗೂ ಈ ತರದ ವಸ್ತುಗಳು ಒಂದಿಲ್ಲೊಂದು.
घर शांति, Marriage season.
ಹಾ ಹಾ. ತೊಟ್ಲ ರೀ, ಮದಿವಿ, ಎಂಗೇಜ್ಮೆಂಟ್, ಇವೆಲ್ಲ ಎಂಗೇಜ್ಮೆಂಟ್ ಟೈಮ್ದೊಳಗ ಅದೆಲ್ಲಾನು ಕೂಡ ಯೂಸ್ ಆಗುವಂಥದ್ರಿ. ಏನೇ ಶುಭ ಸಮಾರಂಭಗಳಿಗೆ ಯೂಸ್ ಆಗುವಂತ ಎಲ್ಲಾ ರೀತಿಯಾದಂತ ಇಲ್ಲಿ ಇಲ್ಲಿ ಮನೆ ನೋಡ್ರಿ. ಮದ್ವ್ಯಾಗ ಇಲ್ಲೆಲ್ಲಾ ಮಣಿಗಳು ಕೊಡ್ತಾರ ನೋಡ್ರಿ ನಮ್ ಕಡೆಗೆ, ಶಾವಿಗೆ ಮಣೆ ಅಂತೆಲ್ಲ.
ಆಲ್ ಟೈಪ್ ಆಫ್ ತೋಟ್ಲ, ಕಬ್ಬುಣ್ಣ, ಕಟ್ಗಿ ಎಲ್ಲ ಬರ್ತಾವ ನಮ್ ಕಡೆ.
ಹಾ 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 ಹಾ. ತೊಟ್ಲ ಕಬ್ಬಿಣೂ ಸಿಗ್ತಾವ್ರಿ?
ಎಲ್ಲ ಅವು.
ಕಬ್ಬಿಣ ಎದುರುಗಡೆ.
ಮುಂದಿನ ಮುಂದಿನ ನಮ್ದೇ ಅಂಗಡಿ ಅವು ಎಲ್ಲ.
ಹಾ ಹಾ ಹಾ. ಎದುರುಗಡೆ ನಿಮ್ದೇ ಅದೇನ್ರಿ?
ಒಂದ್ ಮೂರ್ ಎರಡು ಎಲ್ಲ ನಮ್ದೇ ಅವು.
ಹಾ. ನಾಲ್ಕ್ ದುಕಾನ್ ರೀ. ಎಲ್ಲ ನಿಮ್ಮೋರೇ ಅದಾರ್ರಿ ದುಕಾನ್ದಾಗ? ಹಾ. ದುಕಾನ್ ಎಷ್ಟೊತ್ತೆ ಎಷ್ಟೊತ್ತನ ಚಾಲು ಇರ್ತದ್ರಿ?
सुबह दस बजे से शाम को नौ बजे।
ಬೆಳಿಗ್ಗೆ ಹತ್ತು ಗಂಟೆ, ನೈಟ್ ಏಟ್ ಹತ್ತು ಗಂಟೆ.
ಆ ಹತ್ತು ಗಂಟೆಯಿಂದ ಒಂಬತ್ತು ಗಂಟೆವರೆಗೂನು. ಇದು ಎಲ್ಲ ಸ್ಟಾರ್ಟಿಂಗ್ ಇಲ್ಲೇ ತಯಾರಾಗ್ತಾವೇನ್ರಿ ಮಷಿನ್ ಮ್ಯಾಗೆ ರೀ?
ಹಾಂ.
ಇದೆಲ್ಲ ನಿಮ್ದು ಕುಲ ಕಸುಬ ಅದೇನ್ರಿ ದುಕಾನ? ನಿಮ್ ಕುಲ ಕಸುಬ ಅದ್ರಿ ಇದು?
क्या बोल रहे हो?
ಹಾಂ, ಹೌದು, ಕೂತು.
ಹಾ ಹಾ.
ಹೌದು.
ते पारंपरिक पारंपरिक धंदे आहे का?
हाँ, पारंपरिक व्यवसाय।
ಇದೆಲ್ಲ ನೋಡ್ರಿ, ಹಳೆ ಕಾಲದಾಗಿಂದ ಇವೆಲ್ಲ ತೊಟ್ಲ ಬಟ್ಲ ಇದ್ದು ಕಟ್ಗಿವು.
तो अंदर बैठे हुए मालक है।
ಓ ಹಾ ಹಾ ಹಾ.
तो मालक खुद काम करता है।
असं का? बर.
ಅವರು ಕೆಲಸ ಮಾಡ್ತಾರೆ.
ಓ ರೀ.
ಹಾಂ, ಮಾಲೀಕರು ಕೆಲಸ ಮಾಡ್ತಾರೆ.
ಹಾ.
ನೋಡ್ರಿ. ಅರ್ಧಂಬರ್ಧ
मंदिर बना रहे
ಮೂರು ನಾಲ್ಕು ಓನರ್ ಇದ್ದಾರೆ.
ನಾಲ್ಕು ಮಂದಿ ಓನರ್ ಅದಾರ್ರಿ.
ಎಲ್ಲ ಒಂದೇ ಫ್ಯಾಮಿಲಿ.
ಎಲ್ಲ ಒಂದೇ ಫ್ಯಾಮಿಲಿ ಅವ್ರೇನೆ ಹಂಚ್ಕೊಂಡಾರಿ ಎಲ್ಲ.
सब मालक।
ಇದು ಒಂದ್ ತಯಾರಾಗಬೇಕಂದ್ರ ಎಷ್ಟ್ ಮಂದಿ ಕೆಲ್ಸ ಹಿಡಿತದ್ರಿ ಇದು?
ये वैसा है, एक आइटम बनाने को दस से पंद्रह बार हाथ में आता है।
ಏನು?
ಹಾ, ಇದು ಒಂದು ತಯಾರಾಗಬೇಕಂದ್ರ ಹತ್ತರಿಂದ ಹದಿನೈದು ಮಂದಿ ಕೈ ಚಳಕದಿಂದ ಇದು ಒಂದು ವಸ್ತು ತಯಾರಾತದ ನೋಡ್ರಿ. ನಮ್ ನೋಡಾಕ ಈಸಿಯಾಗಿ ಕಾಣಿಸ್ಬಿಡ್ತೈತಿ, ಆದ್ರ ಇದರಿಂದ ಇಷ್ಟು ಜನರ ಒಂದು ಕೆಲಸ ಇರ್ತೈತಿ ನೋಡ್ರಿ. ಇದು ಇಲ್ಲಿದಿಲ್ಲೇ ಈಗ ಅಲ್ಲಿ ಮಷಿನ್ ಕಟ್ ಆಗ್ಲಿ, ಒಂದ್ ಕಟ್ಟಿಗೆ ತರೋದಾಗ್ಲಿ, ಕಾಡ್ನ್ಯಾಗ ಇದ್ದಾಗಿಂದ ಎಲ್ಲ ಕಟ್ಟಿಗೆ ಕೊರೆಯೋದಾಗ್ಲಿ, ಇಲ್ಲಿಗೆ ಬಂದು ಬೀಳೋದು, ಅದ್ರ ಮ್ಯಾಗ ಇದೆಲ್ಲಾನು ಕೂಡ ಈ ಒಂದ್ ಸಾಮಾನ್ ಆಗೋದಿಕ್ಕೆ ಅದನ್ನ ಯಾವ ತರ ಯಾವ ಸೈಜಿಗೆ ಕಟ್ ಮಾಡ್ಬೇಕು ಏನು ಎಲ್ಲ ರೀತಿಯಿಂದನೂ ಆಗ್ಬೇಕಂದ್ರಿ ಒಂದ್ ವಸ್ತುವಿಂದ ಇಷ್ಟು ಮಂದಿದ ಎಫರ್ಟ ಇರ್ತೈತಿ ನೋಡ್ರಿ ಫ್ರೆಂಡ್ಸ. ಒಳಗಡೆ ದೇವಸ್ಥಾನದ ತರಾನು ಕೂಡ ಸಿಗ್ತಾವ ನೋಡ್ರಿ. ಒಳಗಡೆ ಹೋಗಿ ವಿಡಿಯೋ ತಗೊಂಬರೋಣಂತ ಬರ್ರಿ. ಆತ್ ಆತ್ ಜೌನ್ ಐತೆ ಭಯ್ಯ. ಇದೆಲ್ಲ ಪೇಂಟ್ ಹಚ್ಚಕತ್ತಾರ ನೋಡ್ರಿ. ಅಲ್ಲೆಲ್ಲ ಕಚ್ಚಾ ತಯಾರಾಗಿ ಬರ್ತಾವ. ಇಲ್ಲೆಲ್ಲ ಮತ್ತೆ ಈ ತರ ಇದಕ್ಕ ಕಲರ್ ಹಚ್ಚಿದ ಮ್ಯಾಗ ಇದು ಫೈನಲ್ ಲುಕ್ ಅದ್ರಿ. ಇದಿನ ಮತ್ತೆ ಇದಕ್ಕಿನ್ನ ಒಳಗಡೆ ಹಾಕೋರ್ ಅದಾರ. ಇದು ಚೌಕಟ್ ಅದ್ರಿ ಬರೀ ಸುತ್ತಲಿಂದ ಇದು ನಡ್ಬರ್ಕಿಂದ ಇನ್ನ ರೆಡಿ ಆಗಿಲ್ಲ ನೋಡ್ರಿ. ಇದೆಲ್ಲ ಮತ್ತೆ ಹಚ್ಚಿ ಹಚ್ಚಿ ಇಟ್ಟು ಬಿಡ್ತಾರ, ಒಣಗ್ತಾವ ನೋಡ್ರಿ ತಾವೇ ಎಲ್ಲಾನು. ಅವ್ರಲ್ಲಿ ಏನ್ ಮಾಡಾಕತ್ತಾರ ನೋಡೋಣ ಅಂತ ಬರ್ರಿ ಅವ್ರ ಮಾಲಕರಂತ. ಈ ಥರದ್ದು ಎಲ್ಲರ ಮನೆಗೂ ಬೇಕಾಗಿರುವಂಥ ವಸ್ತುಗಳು ನೋಡ್ರಿ ಇಲ್ಲಿ ಶುಭ ಸಮಾರಂಭಗಳಿಗೆ ಎಲ್ಲದಕ್ಕೂ. ಮತ್ತೆ ಈ ತರ ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಅಂತಂದ್ರ ಈ ತರದ್ ನೋಡ್ರಿ, ಇದು ಟ್ರೆಡಿಷನಲ್ ಲುಕ್ ಚೆನ್ನಾಗೈತಿ ನೋಡ್ರಿ. ಇವೆಲ್ಲ ಪೀಸ್ ಪೀಸ್ ಬೇರೆ ಬೇರೆ ಇರ್ತಾವ್ರಿ, ಅದನ್ನೆಲ್ಲಾನು ಕೂಡ ಜಾಯಿಂಟ್ ಮಾಡಿ ಮತ್ತೆ ಹಚ್ತಾರೆ. ಈ ಥರದ್ ಐತಿ ನೋಡ್ರಿ ಇಲ್ಲಿನೂ ಕೂಡ ರೆಡಿಮೇಟನೇ. ನಾವೆಲ್ಲ ಜಗಲಿ ಪಗಲಿ ಅಂತೇಳಿ ಕಟ್ತೀವಿ. ಜಾಸ್ತಿ ಜಾಗ ಗೀಗ ಅನುಕೂಲ ಇಲ್ಲದೆ ಇತ್ತಪ್ಪ ಅಂತಂದ್ರ ಈ ಥರದ್ದು ಕೂಡ ಒಯ್ದು ಇಡ್ಬೋದು ನೋಡ್ರಿ. ನಮಸ್ಕಾರ ಕಾಕಾ, व्हिडिओ करायला लागलो तुमचे दुकान.
नमस्कार.
तुमच्या वया किती आहे?
बहात्तर seventy two
Seventy two. Kannada येते तुम्हाला? कळते पण कळते का?
कळतंय.
हां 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 हां. ನೀವು ಸಾಲಿ ಎಷ್ಟು ಓದಿರಿ?
बोले तो education
ಎಜುಕೇಶನ್ ಎಜುಕೇಶನ್ ಹಾಂ
old S S C, old S S C
ಹಾಂ S S C म्हणजे?
eleven.
हां हां, फर्स्ट इयर. हां, फर्स्ट पी यू सी ಓದಾರ ನೋಡ್ರಿ. हे तुमच्या पारंपरिक धंदा आहे का?
हे आमचे वडील
हां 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 हां. बाहेर बसलेला दादा तुमचा मुलगा?
बाहेर बसल्या मुलगा.
हां हां हां. हे तिसऱ्या पिढी आहे तुमच्या धंदीचा.
हे तुम्हाला ट्रेनिंग वगैरे घेतो का ते करायला? मग
मी ट्रेनिंग घेतले,
तुम्ही घेतलं?
बाकी कोणी नाही. बाकी सगळे ले, लेबर आहे, ट्रेंड लेबर आहे.
हा मग हा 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 ಇದೆಲ್ಲ ನಿಮ್ದು ಮನ್ಯಾಗ ಮಾಡೋದ್ ನೋಡೇ ಕಲ್ತೀರಿ. काय करायला लागलो तुम्ही आता? हे
मंडप
हा मंदिर, गणपती मंदिर का? हा हा. ಒಂದ್ ಮಂದಿರ್ ತಯಾರಾಗೋಕೆ ಎಷ್ಟ್ ಜನ ಕೆಲಸ ಮಾಡ್ಬೇಕ್ರಿ ಅದಕ್ಕ?
ಒಂದಿ
ಒಬ್ರೇ? ನೀವು ಒಬ್ರೇ ಮಾಡ್ತೀರಿ? ಇವು ಎಲ್ಲ ತೊಟ್ಲ ಅವೆಲ್ಲ ಸಾಮಾನ್ ರೀ
ಎಲ್ಲ ಇಲ್ಲೇ ಬರ್
ಇ- ಇಲ್ಲೇ ತಯಾರು ಮಾಡ್ತೀರಿ?
ಇಲ್ಲೇ
ಒಬ್ರೇ ಎಲ್ಲಾನು ಫಿನಿಶಿಂಗ್ ಮಾಡ್ತೀರಿ?
फॅक्टरी आहे.
ಹಾ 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 ಎಲ್ಲ ಕಟ್ ಆಗಿ ಬರ್ತಾವೇನ್ರಿ ಇವು ಪೀಸ್ಗಳು?
बाहर फॅक्टरीमधनं कट येतो, कट होऊन येते.
ಹಾ ಹಾ
ये पूरा मटेरियल कट हो के आता है बाहर से, फैक्ट्री में से.
ಹಾ
फैक्ट्री अपनी खुद की है.
ಇಲ್ಲಿ ನೀವು ಅದಕ್ಕೆ ಡಿಸೈನ್ ತಯಾರು ಮಾಡ್ತೀರಿ. ನಾವಂದ್ರಿ ಅವರೊಂದು ಹೆಂಗೋ ವಿಡಿಯೋ ಮಾಡಾತೀನಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಈ ಥರದ್ದೆಲ್ಲ ವಿಡಿಯೋಗಳು ಮಾಡ್ಬೇಕಂತ ಭಾಳ ಆಸೆ ಐತಿ ನಮಗೂ. ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ ಮಾಡಮಂತ. ಈ ಥರದ ವಿಡಿಯೋಗಳು ಮಾಡ್ಬೇಕಾ ಮಾಡ್ಬಾರ್ದ ಕಮೆಂಟ್ ಮಾಡಿ ಹೇಳ್ರಿ ನಮಗೂ. ಈ ಥರ ಅಂಗಡಿ ಐತಿ ನೋಡ್ರಿ ಇದು. ಎಲ್ಲ ಸಣ್ಣ ಸಣ್ಣ ತೊಟ್ಲ ನೋಡ್ರಿ. ಈಗೆಲ್ಲ ವಾಸ್ತುಶಾಂತಿಗೆ ಅದೆಲ್ಲ ಮನೆ ಓಪ್ನಿಂಗ್ ಟೈಮಿಗೆ ಅದೆಲ್ಲ ಈ ಥರ ಸಣ್ಣ ಸಣ್ಣ ತೊಟ್ಲ ಯೂಸ್ ಮಾಡ್ತಾರ್ರಿ. ಯಾರಾದ್ರೂ ಹರಕಿ ಹೊತ್ಕೊಂಡಿರ್ತಾರ ನೋಡ್ರಿ, ಅವರೆಲ್ಲ ಒಂದೊಂದ್ ದೇವ್ರಿಗೆ ಮಕ್ಳಲ್ಲಪ್ಪ ತೊಟ್ಲ ಕಟ್ತೀನಿ ಅಂತ ಬೇಡ್ಕೊಂಡಿರ್ತಾರ, ಹೆಣ್ ದೇವ್ರಿಗೆ ಆಗ್ಲಿ ಗಂಡ ದೇವ್ರಿಗಾಗ್ಲಿ ಆ ಥರದ್ದೆಲ್ಲಾನು ಕೂಡ ಇಲ್ಲಿ ಅವೈಲೇಬಲ್ ಅದಾವ ನೋಡ್ರಿ ಫ್ರೆಂಡ್ಸ. ಸಣ್ಣ ಸಣ್ಣ ನೋಡ್ರಿ, ಸಣ್ಣ ಮಣಿ, ಶಾವ್ಗಿ ಮಣಿ. ಮದ್ವೆಗಂತೂ ಶಾವ್ಗಿ ಮಣಿ ಇಲ್ಲಾರ್ದನ ಬಾಂಡೆನ ಸುರಿಗಿನೇ ಕೊಡಂಗಿಲ್ರಿ ನೋಡ್ರಿ. ಇದೆಲ್ಲಾನು ಕೂಡ ಚೆನ್ನಾಗಿ ಕಾಣ್ಸಕತ್ತಾವ. ಮುಕ್ಕಿನ ಕಲರ್ ಗಿಲರ್ ಹಚ್ಚಾರ ಅದಾರ ಕಾಣಿಸ್ತದ್ರಿ. ಇವೆಲ್ಲ ಫೈನಲ್ ಆಗಿದಾವ ನೋಡ್ರಿ ಇವೆಲ್ಲಾನು ಕೂಡ. ಇವೆಲ್ಲ ಫೈನಲ್ ಆಗ್ಯಾವೇನ್ರಿ ಇನ್ನ. ಈ ವಿಡಿಯೋ ಹೆಂಗ ಅನ್ಸಿದ್ರಿ? ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮೇಲ್ಗಡೆ ಎಲ್ಲಾನು ಕೂಡ ಡಿಸೈನ್ ಸೈಜ್ ಎಲ್ಲಾ ತರದಿಂದನು ಇಲ್ಲಿ ಅವೈಲೇಬಲ್ ಅದಾವ ನೋಡ್ರಿ. हे पत्ता सांगा काका तुम्ही, कुठं येते काय?
One two three South Kasba, Lakshmi market road, Solapur, Maharashtra.
हा बर, टायमिंग?
Timing सकाळी मॉर्निंग टेन,
हा
नाईट साडेआठ, एट पी.
बर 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 thank you काका.
ओके, कहाँ के आप?
सोलापूरचंच आहे आम्ही पण. हम्म.
यूट्यूब चॅनल आहे.
ಯೂಟ್ಯೂಬ್ ಚಾನಲ್ आहे ನೋಡ್ರಿ. ಯೂಟ್ಯೂಬ್ ಚಾನಲ್ದಾಗ ಈ ವಿಡಿಯೋನ ನಾವು ಹಾಕ್ತೀವಿ ನೋಡ್ರಿ. ಬರ್ರಿ, ಇವಾಗ ನಾವು ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ನಾವು ನಿಮ್ಮ ಜೊತೆಗೆ ಸಿಗ್ತೀವಿ. Thank you ದಾದಾ. ಹಾಂ, ಸಪೋರ್ಟ್ ಮಾಡಿದಿರಿ. ಎಷ್ಟರ ಮಟ್ಟಿಗೆ ಮಾಡಿನೋ ಗೊತ್ತಿಲ್ಲ, ಏನೋ ಒಂದು ಡೇರಿಂಗ್ ಮಾಡಿ ಒಂದು ಹೆಜ್ಜೆ ಮುಂದೆ ಇಡಕತ್ತೀವ್ರಿ. ನೋಡೋಣಂತ ಯಾವ ಥರ ನಿಮ್ಮೆಲ್ಲರ ಪ್ರೋತ್ಸಾಹ ಸಿಗ್ತದಂತೇಳಿ. ಇಲ್ಲಿ ನೋಡ್ರಿ, ಈ ಥರ ಕಲರ್ ಹಚ್ಚಕತ್ತಾರ. <laughs> तुम्ही करा तुमचे काम. ಒಂದು ಅರ್ಬಿ ಒಳಗ ಕಲರ್ ನೋಡ್ರಿ ಈ ಥರದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರು ಮನೆಯೊಳಗೂ ಕೂಡ ಈ ಥರದ ಸಾಮಾನು ಒಂದಲ್ಲ ಒಂದು ಇದ್ದೇ ಇರ್ತೈತಿ. ಆ, ಈ ವಿಡಿಯೋ ನಿಮ್ಗೆ ಒಂದು ಯೂಸ್ಫುಲ್ ಅನ್ಸಿತಪ್ಪ ಅಂತಂದ್ರ, ಯಾಕಂದ್ರ ನಮ್ಮ ಒಂದು ಆಮ್, ಪಾರಂಪರಿಕವಾಗಿ ಇವನ್ನೆಲ್ಲಾನು ಕೂಡ ಯೂಸ್ ಮಾಡ್ಕೊಂಡು ಅದರಿಂದ ಆಚರಣೆ ಮಾಡ್ಕೊಂಡು ಬಂದಿದಾರ. ಸೊ ಹಾಗಾಗಿ ಇದು ಒಂದು ನಿಮ್ಗೆ ಖುಷಿ ಕೊಡ್ತೈತಿ. ನಾವೇನೋ ಒಂದು ಅಂಗಡಿಗೆ ಹೋಗ್ತೀವಿ, ಅದನ್ನ ತಗೊಂಡ್ ಮನೆಗೆ ಬಂದ್ ಬಿಡ್ತೀವಿ. ಬಟ್ ಅದೆಲ್ಲ ಇದನ್ನ ಈ ಥರ ಎಲ್ಲ ತಯಾರು ಮಾಡ್ತಾರ ಅಂತೇಳಿ ನಾ ತೋರಿಸಿರೋ ಒಂದು ಕಾರಣಕ್ಕಾಗಿ ನಮ್ಮ ಎಫರ್ಟ್ಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಈ ಥರದ ಇನ್ನೊಂದು ವ್ಲಾಗ್ದೊಂದಿಗೆ, ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.